ತಾಯಿ ಮಕ್ಕಳಿಗೆ ಜನ್ಮ ಕೊಡುವಾಗ ಸಾವು ಬದುಕಿನ ನಡುವೆ ಹೋರಾಟ ಮಾಡಿ, ನನ್ನ ಜೀವ ಹೋದರೂ ಚಿಂತೆ ಇಲ್ಲ, ನನ್ನ ಕಂದನ ಜೀವ ಉಳಿಲಿ ಅಂತ ಹೇಳುವಂತ ನಿಸ್ವಾರ್ಥ ಜೀವಿ ಜಗತ್ತಲ್ಲಿದ್ರೆ ಅದು ತಾಯಿ, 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 ತಾಯಿ. ನನ್ನ ಮಕ್ಕಳು ಬೇರೊಬ್ಬರ ಮನೆಯಲ್ಲಿ ಕೈ ಚಾಚಿ ಬದುಕಬಾರದು, ನಾಲ್ಕು ಜನಕ್ಕೆ ಅನ್ನ ಹಾಕುವಂತೆ ಬೆಳಿಬೇಕು ಅನ್ನುವಂಥ ಅದಮ್ಯ ಪ್ರೀತಿಯನ್ನು ಕೊಡುವಂಥ ಈ ಜಗತ್ತಿನಲ್ಲಿ ಒಂದು ಶಕ್ತಿ ಇದೆ ಅಂದರೆ ಅದು ತಂದೆ, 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 ತಂದೆ. ಹುಟ್ಟಿದಾರಭ್ಯ ತಾಯಿ ತಂದೆಯರು ನಮ್ಮನ್ನ ಎಷ್ಟು ಜೋಪಾನವಾಗಿ ಮಾಡ್ತಾರೆ ಅಂದ್ರೆ ಈ ಜಗತ್ತಿನಲ್ಲಿ ಯಾರು ಕೂಡ ಅಷ್ಟೊಂದು ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗೋದಿಲ್ಲ. ದುಡ್ಡು ಕೊಟ್ರೆ ಹೆಂಡತಿಯರು ಬರ್ತಾರೆ, ದುಡ್ಡು ಕೊಟ್ರೆ ಕೆಲಸದವಳು ಬರ್ತಾರೆ, ಆದರೆ ದುಡ್ಡಿಂದ ಹೆತ್ತ ತಾಯಿ ತಂದೆಯರ ಪ್ರೀತಿಯನ್ನು ಕೊಂಡುಕೊಳ್ಳೋದಕ್ಕೆ ಇವತ್ತಿಗೂ ಸಾಧ್ಯವಾಗಿಲ್ಲ. ತಾಯಿಯನ್ನ ಮಕ್ಕಳು, ತಂದೆಯನ್ನ ಮಕ್ಕಳು ಇವತ್ತು ಎಷ್ಟು ನಿಕೃಷ್ಟವಾಗಿ ಕಾಣ್ತಾ ಇದ್ದಾರೆ. ಮೊನ್ನೆ ಅನಾಥಾಶ್ರಮಕ್ಕೆ ಒಬ್ಬ ತಾಯಿಯನ್ನ ಮಗ ಸೊಸೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾರೆ. ಅದಕ್ಕೆ ಸಾಥ್ ಕೊಟ್ಟವಳು ಹೆತ್ತ ಮಗಳು ಕೂಡ. ಅನಾಥಾಶ್ರಮದವ್ರು ಕೇಳ್ತಾರೆ, ನಿಮ್ಮವ್ವನಿಗೆ ಏನಪ್ಪಾ, ಮಗ ಇದ್ದೀಯಾ, ಮಗಳಿದ್ದಾಳೆ, ಸೊಸೆ ಇದ್ದಾಳೆ, ಜಮೀನಿದೆ, ಆದ್ರೂ ಕೂಡ ಏನಕ್ಕೋಸ್ಕರ ಈ ಅನಾಥಾಶ್ರಮಕ್ಕೆ ತಂದು ಬಿಡ್ತಾ ಇದ್ದೀರಿ ನೀವು? ಸ್ವಾಮಿ, ನಮ್ಮವ್ವ ಮನೇಲಿ ನೆಮ್ಮದಿಯಾಗಿರುವುದಿಲ್ಲ, ನಮಗೂ ನೆಮ್ಮದಿ ಕೊಡೋಳ್ಳು, ಗಲೀಜು, ಸ್ನಾನ ಸರಿಯಾಗಿ ಮಾಡೋದಿಲ್ಲ, ಇವಳು ನಮ್ಮ ಕೈಲಿ ಸಂಭಾಳಿಸಕ್ ಆಗೋದಿಲ್ಲ ಸ್ವಾಮಿ, ನಿಮ್ಮ ಹತ್ರ ಇಟ್ಕೊಳ್ಳಿ. ಇಂಥ ಮಕ್ಕಳಿಗೆ ನೂರೊಂದು ಧಿಕ್ಕಾರವಿರಲಿ ಬಂಧುಗಳೇ. ತಾಯಿ ವಯಸ್ಸಾದಾಗ ಮಗ ಏನಾದ್ರೂ ಒಂದು ತನ್ನ ಆಗ್ತಾನೆ ಅಂತ ಬಹಳ ಅಪಹಪಿಸ್ತಾ ಇರ್ತಾಳೆ. ತಾಯಿ ತಂದೆ ಇಬ್ರು ಕೂಡ ನನ್ನ ಮಗ ನನ್ನನ್ನು ಕಡೆಗಳಿಗೆನಲ್ಲಿ ಸಾಕ್ತಾನೆ ಅಂತ ಬಹಳ ಯೋಚನೆ ಮಾಡ್ತಿರ್ತಾರೆ. ಆದ್ರೆ ಅಂತ ಅಪ್ಪ ಅಮ್ಮನ್ನೇ ಇವ್ರು ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಬಿಡೋದು, ಹೊಡೆಯೋದು, ಬೈಯೋದು, ಅವ್ರಿಗೆ ಕೆಟ್ಟ ಕೆಟ್ಟಾಗಿ ಮಾತಾಡೋದು, ಇದೆಲ್ಲವೂ ಕೂಡ ಬಹಳ ಕೆಟ್ಟದ್ದು. ಮುಂದೊಂದು ದಿನ ಆ ಕರ್ಮವನ್ನ ನೀವೇ ಅನುಭವಿಸ್ಬೇಕಾಗ್ತದೆ. ಹೆತ್ತವರು ಏನಾದ್ರೂ ಒಂದು ಮಾತನ್ಲಿ, ಬೈಲಿ, ಏನಾದ್ರೂ ಅನ್ಲಿ, ಅನ್ನಿಸ್ಕೊಳ್ಳೋಣ. ಬಾಗಿದರೆ ಸ್ವರ್ಗ ಸುಖ, ಬಗ್ಗಿದರೆ ಸ್ವರ್ಗ ಸುಖ. ಬಾಗಬೇಕು ಹಿರಿಯರಿಗೆ, ಬಾಗಬೇಕು ಅತ್ತೆ ಮಾವಂದಿರಿಗೆ, ನಮ್ಮ ಅಹಂಕಾರವನ್ನ ದೂರ ಇಡಬೇಕು.
ನೋಡಿ ಮಗ, ಇವತ್ತು ಎಲ್ಲ ಹಳ್ಳಿಗಳಲ್ಲೂ ಆಗಿರ್ತಕ್ಕಂಥ ಒಂದು ದೊಡ್ಡ ದುರಂತ ಏನು ಅಂದ್ರೆ, ನೀವು ಯಾವ್ದಾದ್ರು ಹಳ್ಳಿಗಳಲ್ಲಿ ನೋಡಿ, ಮುದುಕ ಮುದುಕಿ ಇಬ್ಬರೇ ಮನೇಲಿ ಇರ್ತಾರೆ ಕಣಣ್ಣ. ಏನ್ ಸ್ವಾಮಿ? ಮುದುಕ ಮುದುಕಿ ಮನೇಲಿ ಇರ್ತಾರೆ, ಮಗ ಸೊಸೆ ಎಲ್ಲ ಹೋಗಿ ಸಿಟಿಲಿ ಸೇರ್ಕತ್ತಾರೆ. ಅವಯ್ಯನ ಕಷ್ಟ ನೋಡೋರಿಲ್ಲ, ಅಮ್ಮನ ಕಷ್ಟ ನೋಡೋರಿಲ್ಲ. ಸಿಟಿಲಿ ಸ್ವಂತ ಮನೆ ಇದ್ದರೂ ಕೂಡ ಆ ತಾಯಿ ತಂದೆಗೆ ಇಷ್ಟಾಗಲ ಜಾಗ ಕೊಡೋದಿಲ್ಲ. ಮುಷ್ಟಾನ್ನ ಊಟ ಮಾಡ್ತಾರೆ. ವಾರಕ್ಕೊಂದಿನಾದ್ರೂ ಬಂದು ಅವ್ರ ಅವನಿಗೆ ಒಳ್ಳೆ ಊಟ ಹಾಕ್ತಾರ? ಇಲ್ಲ. ಫೋನ್ ಮಾಡಿ ಕೇಳ್ಕೊತಾರೆ. ಅದಕ್ಕೆ ತಾಯಿ ತಂದೆಯನ್ನ ಮರೆತು ನೀವು ಸಾವಿರಾರು ದೇವರುಗಳನ್ನ ಕೆತ್ತಿ ವಿಗ್ರಹ ಮಾಡಿ ಆ ವಿಗ್ರಹದ ಮುಂದೆ ಕುಳಿತುಕೊಂಡು ಒಳ್ಳೇದು ಮಾಡು, ಒಳ್ಳೇದು ಮಾಡು, ಒಳ್ಳೇದು ಮಾಡು ಅಂದ್ರೆ ಯಾವ ದೇವರು ಒಳ್ಳೇದು ಮಾಡೋದಿಲ್ಲ. ಒಳ್ಳೇದು ಮಾಡೋದು ಯಾವಾಗ ಅಂದ್ರೆ, ನಮ್ಮ ತಾಯಿ ತಂದೆಯರ ಸೇವೆಯನ್ನ ಮಾಡಿದಾಗ, ನಮ್ಮವ್ವನ ಸೇವೆಯನ್ನ ಮಾಡಿದಾಗ, ನಮ್ಮ ಅಪ್ಪನ ಸೇವೆಯನ್ನ ಮಾಡಿದಾಗ ಮಾತ್ರ ದೇವರು ನಿಮಗೆ ಒಳ್ಳೇದನ್ನ ಮಾಡ್ತಾರೆ. ಅದಕ್ಕೆ ಮಕ್ಕಳಿಗೆ ಹೇಳ್ಕೊಡಿ, ಕೆಟ್ಟತನವನ್ನ ಬಿಡ್ರಪ್ಪ, ಅಪ್ಪ ಅಮ್ಮನ ಪ್ರೀತಿಯಿಂದ ಸಾಕ್ರೋ, ನೀವು ಭವಿಷ್ಯದಲ್ಲಿ ಯಶಸ್ವಿ ಆಗೋದನ್ನ ಕಲೀರೋ ಅಂತೇಳಿ ಅಪ್ಪ ಅಮ್ಮನಿಗೆ ಹೇಳ್ಕೊಡ್ಬೇಕು. ತಾಯಿ ಇಲ್ಲದೆ ಇದ್ದಾಗ ಆ ನೋವಾಗುವಂತ ಅನುಭವನೇ ಬೇರೆ.